ಕರಡಿ ಸಂಗಣ್ಣಗೆ ವಿಧಾನಸಭೆಯ ಟಿಕೆಟ್ ನೀಡುತ್ತಾ ಕಾಂಗ್ರೆಸ್? ವಿಧಾನಸಭೆಗೆ ಸ್ಪರ್ಧಿಸುವುದಾಗಿ ಮಾಜಿ ಸಂಸದ ಕರಡಿ ಸಂಗಣ್ಣ ಘೋಷಣೆ ಮಾಡಿದ್ದಾರೆ. ಮೊದಲು ಬಿಜೆಪಿಯಲ್ಲಿದ್ದರು, ಟಿಕೆಟ್ ಸಿಗಲಿಲ್ಲ ಅಂತ ಕಾಂಗ್ರೆಸ್ಗೆ ಬಂದರು. ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವುದಕ್ಕೆ ಕೂಡ ಇವರು ಕಾರಣೀಕರ್ತರಾದರು ಕೊಪ್ಪಳದಲ್ಲಿ. ಈಗ ವಿಧಾನಸಭೆಗೆ ತಯಾರಾಗ್ತಾ ಇದ್ದಾರೆ ಎಲೆಕ್ಷನ್ಗೆ. ಕಾಂಗ್ರೆಸ್ ಹೇಳಿತ್ತು ನಿಮ್ಮನ್ನು MLC ಮಾಡ್ತೀವಿ ಅಂತ ಹೇಳಿ, ಆದರೆ ಇಲ್ಲಿವರೆಗೂ ಮಾಡಲಿಲ್ಲ. ಹಾಗಾಗಿ ಕರಡಿ ಸಂಗಣ್ಣಗೆ ವಿಧಾನಸಭೆಯ ಟಿಕೆಟ್ ಸಿಗುತ್ತಾ ಕಾಂಗ್ರೆಸ್ನಿಂದ? ಕೊಪ್ಪಳದ ಗಂಗಾವತಿ, ಯಲಬುರ್ಗಾ ಮೇಲೆ ಕರಡಿ ಸಂಗಣ್ಣ ಕಣ್ಣಿಟ್ಟಿದ್ದಾರೆ. ಕರಡಿ ಸಂಗಣ್ಣಗೆ ಸಿಎಂ ಸೇರಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರ ಬಲ ಇದೆ. ವಿಧಾನಸಭೆಗೆ ಸ್ಪರ್ಧೆ ಮಾಡೋದಾಗಿ ಈಗಾಗಲೇ ಕರಡಿ ಸಂಗಣ್ಣ ಘೋಷಣೆ ಮಾಡಿದ್ದಾರೆ. ಹಿಟ್ನಾಳ್ ಕೂಡ ಪಣ ತೊಟ್ಟಿದ್ದಾರೆ ಕರಡಿ ಸಂಗಣ್ಣ ಅವ್ರನ್ನ MLA ಮಾಡಲೇಬೇಕು ಅಂತ. ಯಾಕಂದ್ರೆ ಹಿಟ್ನಾಳ್ ಅವರು ಸಂಸದರಾಗ್ಲಿಕ್ಕೂ ಕೂಡ ಕರಡಿ ಸಂಗಣ್ಣ ಅವರ ಕೊಡುಗೆ ಇದೆ ಅಲ್ಲಿ. ಈಗ ಗಂಗಾವತಿ ಜನಾರ್ದನ್ ರೆಡ್ಡಿ ಶಾಸಕ ಸ್ಥಾನ ಅನರ್ಹತೆ, ಜೈಲಲ್ಲಿದ್ದಾರೆ. ಕೋರ್ಟ್ ತೀರ್ಪನ್ನ ನೋಡಿಕೊಂಡು ಅದರ ಬಗ್ಗೆ ಅಂದರೆ ಫೈನಲಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗುವಂತಹ ತೀರ್ಮಾನಕ್ಕೆ ಬಂದಂಗಿದೆ. ಆದರೆ ಅಂತಿಮವಾಗಿ ಯಲಬುರ್ಗಾ ಅಥವಾ ಗಂಗಾವತಿ ಇನ್ನೂ ಫೈನಲ್ ಆಗಬೇಕು.
ಎಕ್ಸ್ಪೀರಿಯನ್ಸನ್ನು ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಹಿತಿ ಇದೆ, ಅವರು ಸೂಕ್ತ ತೀರ್ಮಾನ ಸೂಕ್ತ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ.
ಅಲ್ಲ, ಅವ್ರು ಟಿಕೆಟ್ ಕೊಡ್ತಾರೆ ಸರ್, ಅವ್ರು ಸ್ಪರ್ಧಿಸೋದಾದ್ರೆ ಟಿಕೆಟ್ ಕೊಡ್ತಾರೆ.
ರೈಟ್, ಅದು ಹೈಕಮಾಂಡ್ ಡಿಸಿಷನ್, ನಾನಲ್ಲ.
ಅಲ್ಲಲ್ಲ, ನೀವು ನೀವು ಸರ್, ನೀವು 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 ನೀವನ್ನ ಪ್ರಯತ್ನ ಮಾಡ್ತೀರ ಅಲ್ಲ ಸರ್, ನೀವೀಗ ನೀವು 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 ಸರ್
ಹೈಕಮಾಂಡ್ ಡಿಸಿಷನ್, ಪಕ್ಷದ ವರಿಷ್ಠರು. ನೋಡ್ರಿ, ಈಗ ಅದು ಖಾಲಿ ಆಗಿಲ್ಲ, ಇವತ್ತೇನು ಅನರ್ಹ ಆಗಿದೆ, ಕೋರ್ಟ್ನಲ್ಲಿ ಹೋರಾಟ ಮಾಡ್ತಾರೆ, ಮುಂದೆ ಏನಾಗ್ತೈತೆ ನೋಡೋಣ. ನೋಡಿ,
ಸರ್, ಇವತ್ತು ಕಾರ್ಯಕರ್ತರು ಸಭೆ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮೀ
ಅವ್ರು ಮಾಡೋದಕ್ಕೂ ನಮಗೇನು ಸಂಬಂಧ?
ಅಂದ್ರೆ ಅವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಸರ್ ಅವ್ರು ಎಲೆಕ್ಷನ್ಗೆ.
ಅಂದ್ರೆ ತಯಾರಿ ಏನ್ ಮಾಡ್ತಾ ಇದ್ದಾರೆ, ನಡೀತಾ ಇದೆ, ತಯಾರಿ ನಡೀತಾ ಇದೆ.
ಈಗ ಗಂಗಾವತಿನಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ
ಅಲ್ಲ ಸರ್, ಈಗ ಅವಕಾಶ ಈಗ ಸರ್, ಈಗ ಅವಕಾಶ ಬಂದ್ರೆ ಸರ್, ಈಗ ಗಂಗಾವತಿ ಕ್ಷೇತ್ರ
ಅದು ರಾಘಣ್ಣವ್ರಿಗೆ ಬಿಟ್ಟಿದ್ದು, ತಂಗಡಿಯವ್ರಿಗೆ ಬಿಟ್ಟಿದ್ದು. ಬಂದರೆ ಭವಿಷ್ಯದಲ್ಲಿ ಏನೂ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಅಂದ್ರೆ ಟಿಕೆಟ್ ಅಲ್ಲ, ನೀವು ರೆಡಿ ಇದ್ದೀರ?
ಅಲ್ಲ ಅಲ್ಲ ಸರ್, ಟಿಕೆಟ್
ಇಲ್ಲ, ಆ ಥರ ಏನೂ ಹೇಳೋಕ್ಕಾಗಲ್ಲ ಈಗಲೇ.
ಹೈಕಮಾಂಡ್ ಹೇಳಿದ್ರೆ
ಹಂಗೆ ಹೇಳೋದು ಇದು ಟೂ ಅರ್ಲಿ.
ಸರ್ ಹಂಗಲ್ಲ ಸರ್, ಈಗ ಮುಂದಿನ ಯಾವುದೇ ಚುನಾವಣೆ ಬರಲಿ, ಲೋಕಲ್ ಬರಲಿ ಅಥವಾ ಹಂಗಲ್ಲ, ನೀವು ಚುನಾವಣೆ ಯಾವುದೇ ಚುನಾವಣೆ ಬಂದ್ರೆ ನೀವು
ನನ್ನ ನನ್ನ ಸಂಕಲ್ಪ ಏನಂದರೆ, ನಂದು ಇನ್ನೂ 3 ಇಯರ್ಸ್ ಏನು ಮುಗಿತೈತೆ ಪೀರಿಯಡು, ಈಗ ಅಸೆಂಬ್ಲಿ ಇರೋದು, ಅದು ಮುಗಿದ ಮೇಲೆ ಎಲ್ಲರೂ ಒಂದು ಕಡೆ ನಿಲ್ಬೇಕಂತಿದ್ದೀವಿ.
ಅಲ್ಲ ಸರ್, ಈಗಲೇ ಅವಕಾಶ ಕೊಟ್ರೆ ಸರ್ ಅಂತ ಹೇಳಿದ್ರೆ
ಅದು ಈಗಲೇ ನಾ ಹೆಂಗೆ ಹೇಳೋಕ್ಕಾಗಲ್ಲ.
ಅಲ್ಲ, ಕೊಟ್ಟರೆ ರೆಡಿ ಇದ್ರಿ
ಅಲ್ಲ ಸರ್, ಈಗ ಉಪಚುನಾವಣೆ
ಅಲ್ಲಿ ಇರ್ಬೋದು, ಅವ್ರ ಅಭಿಮಾನಿಗಳು ಪ್ರೆಷರ್ ಮಾಡ್ತಾರೆ.
ಕೊಟ್ಟರೆ ರೆಡಿ ಇದ್ರಿ ಸರ್? ಕೊಟ್ಟರೆ
ಇಲ್ಲ, ಆ ಥರ ಹೇಳೋಕ್ಕಾಗಲ್ಲ.
ಅಲ್ಲ ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲ ಇದೇ ಚರ್ಚೆ ಆಗ್ತಾ ಇದೆ ಸಂಗಣ್ಣ ಸಾಹೇಬ್ರ ನಿಂತ್ರೆ ಒಳ್ಳೇದಾಗುತ್ತೆ ಅಂತ.
ಅದು ಆಗಲಿ, ಅದು ತಪ್ಪೇನೈತೆ.
ನಿಮ್ದು ಅದು ನಿಂದಿರ್ತೀರ ಇಲ್ಲ ಅಂತ ಹೇಳಿದ್ರ ಅಭಿಮಾನಿಗಳಿಗೆ ಕ್ಲಿಯರ್ ಆಗುತ್ತೆ ಅಂತ.
ಇನ್ನು ನಾನು ಈ ವಿಷಯದಾಗ ಏನೂ ಹೇಳೋಕ್ಕಾಗಲ್ಲ. 3 ಇಯರ್ಸ್ ಆದಮೇಲೆ ಹೇಳಿ ಎಲ್ಲರೂ ಒಂದು ಕಡೆ ನಿಲ್ತೀನಿ.
3 ಇಯರ್ಸ್ ಈಗ ಕೊಟ್ರೆ ಸರ್, ಈಗ ಕೊಟ್ರೆ ಅಂತ.
ಈಗ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ.
ಕೊಟ್ಟರೆ ಮುಂದೆ
ಅಲ್ಲ ಸರ್, ಅಭಿಮಾನಿಗಳು ನಿರಾಶೆ ಆಗ್ತಾರೆ ಸರ್. ಅಂದ್ರೆ ಅವ್ರು ಏನು ಕಾಯ್ತಾರೆ.
ಅಲ್ಲ, ಆ ಟೈಮ್ ಬಂದಾಗ ಹೇಳ್ಬೇಕು, ಈಗಲೇ ಹೇಳಿದ್ರೆ
ಅಲ್ಲ ಸರ್, ಈಗ ಅವಕಾಶ ಬಂದು ಈಗ
ಅದು ರಾಘಣ್ಣರಿ ಬಿಟ್ಟಿದ್ದು.
ಈ ಬಗ್ಗೆ ನಮ್ಮ ಕೊಪ್ಪಳ ಪ್ರತಿನಿಧಿ ನಾಗರಾಜ್ ಒಂದು ಮಾಕ್ ಲೈವ್ ನಡೆಸಿದ್ದಾರೆ, ನೋಡೋಣ.
ಲೋಕಸಭಾ ಚುನಾವಣೆ ವೇಳೆಗೆ ಬಿಜೆಪಿಯಲ್ಲಿದ್ದಂಥ ಏನಂದರೆ ಮಾಜಿ ಸಂಸದಂಥ karadi sanganna ಅವರು ಕಾಂಗ್ರೆಸ್ಗೆ ತರತರುವ ನಿಟ್ಟಿನಲ್ಲಿ ರಾಜಶೇಖರ್ ಹಿಟ್ನಾಳ್ ಸೇರಿದಂತೆ ಮತ್ತು ಅದರ ತಗ್ಗಿ ಏನು ಕೊಪ್ಪಳದ ಶಾಸಕರಾದ ರಾಘವ ಹಿಟ್ನಾಳ್ ಅವರು ಯಶಸ್ವಿಯಾಗಿದ್ದರು. ತದನಂತರ ಏನಂದರೆ ಬಿಜೆಪಿಯ ಸತತವಾಗಿ 3 ಬಾರಿ ಬಿಜೆಪಿ ಇಲ್ಲಿ ಲೋಕಸಭಾ ಕ್ಷೇತ್ರವನ್ನು ವಶಪಡಿಸಿಕೊಂಡಂಥ ಕ್ಷೇತ್ರವನ್ನು ಏನಂದರೆ ಇದೀಗ ಕಾಂಗ್ರೆಸ್ನ ಅಭ್ಯರ್ಥಿ ಅಂದರೆ ಗೆಲ್ಲುವ ಮೂಲಕ ಏನಂದರೆ ಆ ಕೋಟೆಯನ್ನು, ಬಿಜೆಪಿ ಕೋಟೆಯನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡಿದೆ. ಅಂದರೆ ಏನು 2 ಬಾರಿ ಸಂಸದರಾಗಿ ಅದರ ಜೊತೆಗೆ ಹಲವಾರು ಬಾರಿ ಶಾಸಕರಾದಂಥ karadi sanganna ಅವರು ಭಾಳಷ್ಟು ಕೊಪ್ಪಳ ಜಿಲ್ಲೆಯಲ್ಲಿ ತಮ್ಮದೇ ಆದಂಥ ವರ್ಚಸ್ಸನ್ನು ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಸ್ವತಃ ಸಿದ್ದರಾಮಯ್ಯವರೇ ಮನಸ್ಸು ಮಾಡಿ ಸಂಗಣ್ಣ ಅವ್ರನ್ನ ಏನಂದರೆ ಕಾಂಗ್ರೆಸ್ಗೆ ಕರೆತರುವ ನಿಟ್ಟಿನಲ್ಲಿ ಒಂದು ದೊಡ್ಡ ಒಂದು ಏನಂದರೆ ಟೀಮನ್ನು ಕಟ್ಕೊಂಡು ಅದರ ಜೊತೆಗೆ ಅವ್ರನ್ನ ಕರೆತರುವಂಥ ಮನವೊಲಿಸಿ ಕರೆತರುವಂಥ ಕೆಲಸ ಕೂಡ ಮಾಡಿದರು. ಮತ್ತು ಆ ನಿಟ್ಟಿನಲ್ಲಿ ಸಂಗಣ್ಣವರು ಕಾಂಗ್ರೆಸ್ಗೆ ಬಂದ ಬಳಿಕ ಸ್ವತಃ ಇಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ್ ಜಯಭೇರಿ ಬಾರಿಸಿದರು. ಇಂಥ ಸಂದರ್ಭದಲ್ಲಿ karadi sanganna ಅವರಿಗೆ ಕೆಲವೊಂದಿಷ್ಟು ಕಾಂಗ್ರೆಸ್ನ ಹೈಕಮಾಂಡು ಇಲ್ಲ ನಿಮಗೆ MLC ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿತ್ತು. ಅದರ ಜೊತೆಗೆ ಏನಾದರೆ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನ ಕೊಟ್ಟಿತ್ತಂತೂ ಇದೀಗ ಮಾತು ಕೊಟ್ಟಿತ್ತಂತೆ. ಅದರ ಜೊತೆ ಜೊತೆ ಇದೀಗ ಏನು ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿನ ಹಾಲಿ ಶಾಸಕರಂತ ಗಾಲಿ ಜನಾರ್ದನ ರೆಡ್ಡಿ ಅವರು ಅನರ್ಹ ಅಂತೇಳಿ ಸ್ಪೀಕರ್ ಆದೇಶ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಬಹಳಷ್ಟು ಚರ್ಚೆಗಳು ನಡೀತದೆ. ಅಂದರೆ ಕಾಂಗ್ರೆಸ್ನಿಂದ ಸಂಗಣ್ಣವ್ರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಆ ಭಾಗದಲ್ಲಿ ಲಿಂಗಾಯತ ಮತಗಳು ಜಾಸ್ತಿ ಇರೋದ್ರ ಜೊತೆಗೆ ಏನಾದ್ರು ಕುರುಬ ಮತಗಳು ಜಾಸ್ತಿ ಇರೋದ್ರಿಂದ ಹೇಗಾದರೂ ಮಾಡಿ ಸಂಗಣ್ಣವ್ರಿಗೆ ಟಿಕೆಟ್, ಕಾಂಗ್ರೆಸ್ಸಿನ ಟಿಕೆಟ್ ಕೊಟ್ಟರೆ ಖಂಡಿತವಾಗಲೂ ಕೂಡ ಅಲ್ಲಿ ಗೆಲುವು ಸಾಧಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಅದರ ಜೊತೆಗೆ ಸಂಗಣ್ಣವರು ಬಂದರೆ ಸ್ವಾಗತ ಮಾಡ್ತೀವಿ ಅಂತೇಳಿ ಬಹಳಷ್ಟು ಪೋಸ್ಟ್ ಕೂಡ ವೈರಲ್ ಆಗಿರುವಂಥದ್ದು. ಇದು ಏನಂದರೆ ಬಹಳಷ್ಟು ಚರ್ಚೆಗೆ ಕಾರಣವಾಗುತ್ತೆ. ಈ ಬಗ್ಗೆ ರಾಘವೇಂದ್ರ ಹಿಟ್ನಾಳ್ ಅವ್ರನ್ನ ಕೇಳಿದ್ರೆ ಇಲ್ಲ, ಈ ಬಗ್ಗೆ ಏನಾದರೂ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಸ್ವತಃ ಸಂಗಣ್ಣವ್ರನ್ನ ಬಗ್ಗೆ ಮಾತನಾಡಿಸಿದಾಗ ಸಂಗಣ್ಣವ್ರು ಹೇಳುವ ಪ್ರಕಾರ ಇಲ್ಲ, ಹೈಕಮಾಂಡ್ ಈ ಬಗ್ಗೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಹೇಗಾದರೂ ಮಾಡಿ ಒಂದು ವೇಳೆ ಏನಾದರೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಜನಾರ್ದನ ರೆಡ್ಡಿಯವರ ಶಾಸಕ ಸ್ಥಾನ ಅನರ್ಹ ಅಂತೇಳಿ ಏನಾದರೂ ಕಂಟಿನ್ಯೂ ಆದರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ karadi sanganna ಟಿಕೆಟ್ ಕೊಡುವ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಚರ್ಚೆ ಆಗಿರುವಂಥದ್ದು. ಅದ್ರ ಜೊತೆಗೆ ಅಂದರೆ karadi sanganna ಅವರು ಈ ವಿಚಾರವನ್ನು ತಳ್ಳಿ ಹಾಕಿದ್ದಾರೆ. ಮುಂದೆ ಬರುವ ಚುನಾವಣೆಗಳಲ್ಲಿ ಖಂಡಿತವಾಗ್ಲೂ ಕೂಡ ನಾನು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿರುತ್ತದೆ. ಒಟ್ಟಾರೆ ಹೇಳ್ತಾ ಈಗ ಬಹಳಷ್ಟು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಜನಾರ್ದನ ರೆಡ್ಡಿಯವರ ಶಾಸಕ ಸ್ಥಾನ ಅನರ್ಹಗೊಳ್ತಿದ್ದಂತೆ ಬಹಳಷ್ಟು ಟಿಕೆಟ್ಗಾಗಿ ಬಹಳಷ್ಟು ಪೈಪೋಟಿ ನಡೆದಿರುವಂಥದ್ದು.